ಓಂ ಶಾಂತಿ. ಇಂದಿನ ಮುರಳಿ ಸಂದೇಶವನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಶಿವ ತಂದೆಯ ಸ್ಮೃತಿಯಲ್ಲಿ ದಿನವಿಡೀ ಸ್ಥಿರರಾಗಿರೋಣ. ಇಂದಿನ ಮುರಳಿಯಿಂದ ನಾವು ನಮ್ಮ ಜೀವನದಲ್ಲಿ ಯಾವ ಮುಖ್ಯ ಸಂದೇಶಗಳನ್ನು ತೆಗೆದುಕೊಂಡು ಅನುಸರಿಸಬೇಕು?
ಇಂದಿನ ಮುರಳಿಯ ಮುಖ್ಯ ಸಾರವೆಂದರೆ ಸತ್ಯ ಸದ್ಗುರು ಒಬ್ಬರೇ ತಂದೆ ಎಂಬ ಸ್ಪಷ್ಟ ಅರಿವು ಮತ್ತು ಅವರ ಶ್ರೀಮತದಂತೆ ಜೀವನವನ್ನು ನಡೆಸುವುದು. ಈಗ ಹಳೆಯ ಪ್ರಪಂಚದ ಅಂತ್ಯ ನಿಶ್ಚಿತವಾಗಿರುವುದರಿಂದ ಯಾರ ಮೇಲೂ ದೋಷಾರೋಪಣೆ ಮಾಡದೆ ಇದನ್ನು ಡ್ರಾಮಾದ ನಿಶ್ಚಿತ ಪ್ಲಾನ್ ಎಂದು ಒಪ್ಪಿಕೊಳ್ಳಬೇಕು. ತಂದೆಯು ನಮಗೆ ಹೇಳುವ ಸರಳ ಮಾರ್ಗವೆಂದರೆ ದೇಹಭಾವವನ್ನು ಬಿಡಿ, ಆತ್ಮಪ್ರಜ್ಞೆಯಲ್ಲಿ ಇರಿ ಮತ್ತು ಒಬ್ಬ ತಂದೆಯನ್ನು ಮಾತ್ರ ನಿರಂತರವಾಗಿ ನೆನಪಿಸಿಕೊಳ್ಳಿ. ಇದೇ ನಿಜವಾದ ಬೇಹದ್ದಿನ ಸನ್ಯಾಸ. ಈ ಜ್ಞಾನದ ಅಧ್ಯಯನವು ನರನಿಂದ ನಾರಾಯಣನಾಗುವಂತಹ ಅತ್ಯುನ್ನತ ವಿದ್ಯೆಯಾಗಿದ್ದು, ಇದರ ಮೂಲಕವೇ ಹೊಸ ಪ್ರಪಂಚದ ರಾಜ್ಯಭಾಗ್ಯ ಸ್ಥಾಪನೆಯಾಗುತ್ತಿದೆ. ಆದ್ದರಿಂದ ಸೇವೆಯಲ್ಲಿ ತತ್ಪರರಾಗುತ್ತಾ ಅನೇಕರನ್ನು ತಮ್ಮ ಸಮಾನ ಮಾಡಿಕೊಳ್ಳುವ ಪುರುಷಾರ್ಥ ಮಾಡುವುದರಿಂದ ನಾವು ಮಾಲೆಯ ಮಣಿಯಾಗುತ್ತೇವೆ. ನಿರಂತರ ನೆನಪಿನ ಮೂಲಕ ಅವಿನಾಶಿ ಸಂಪಾದನೆ ಜಮಾ ಆಗುತ್ತದೆ ಮತ್ತು ಯಾವುದೇ ಕಷ್ಟ ಬಂದರೂ ಅದು ತಂದೆಯ ಸ್ಮೃತಿಯನ್ನು ಇನ್ನಷ್ಟು ಗಟ್ಟಿಗೊಳಿಸುವ ಸಾಧನವಾಗುತ್ತದೆ. ಈಗಿನ ಸಮಯದಲ್ಲಿ ನಮ್ಮ ಗುರಿ ಸ್ಪಷ್ಟ: ಕರ್ಮಯೋಗಿಯಾಗುತ್ತಾ ಕರ್ಮಾತೀತ ಸ್ಥಿತಿಗೆ ಸಮೀಪವಾಗುವುದು, ಆಶೀರ್ವಾದ ನೀಡುವ ವಿಶೇಷ ಆತ್ಮಗಳ ಪಾತ್ರವನ್ನು ಅಳವಡಿಸಿಕೊಳ್ಳುವುದು. ಓಂ ಶಾಂತಿ. ಇಂದಿನ ಮುರಳಿ ಬಹಳ ಗಂಭೀರ ಮತ್ತು ಪ್ರೇರಣಾದಾಯಕ ಸಾಲಿನಿಂದ ಪ್ರಾರಂಭವಾಗುತ್ತದೆ. ಬಾಪ್ದಾದ ಹೇಳುತ್ತಾರೆ, ಮಧುರ ಮಕ್ಕಳೇ, ನಿಮ್ಮ ಶ್ರೇಷ್ಠ ಅದೃಷ್ಟವನ್ನು ರೂಪಿಸಲು ಸದ್ಗುರು ಬಂದಿದ್ದಾರೆ ಅಂದಾಗ ನಿಮ್ಮ ಚಲನೆಯು ಬಹಳ ರಾಯಲ್ ಆಗಿರಬೇಕು.
ಇದಕ್ಕೆ ಜೊತೆಯಾಗಿ ಬಾಬಾ ಒಂದು ಮುಖ್ಯ ಪ್ರಶ್ನೆಗೆ ಉತ್ತರ ಕೊಡುತ್ತಾರೆ. ಡ್ರಾಮಾದಲ್ಲಿ ಏನು ಪ್ಲಾನ್ ಆಗಿದೆ ಅಂದರೆ, ಈ ಹಳೆಯ ಪ್ರಪಂಚದ ವಿನಾಶ ನಿಶ್ಚಿತವಾಗಿದೆ. ಆದ್ದರಿಂದ ಯಾರ ಮೇಲೂ ದೋಷ ಹಾಕುವಂತಿಲ್ಲ.
ಇದು ಬಹಳ ಮುಖ್ಯವಾದ ಅಂಶ. ಪ್ರಾಕೃತಿಕ ವಿಪತ್ತುಗಳು, ಭೂಕಂಪ, ಪ್ರವಾಹ, ಬರ ಇವೆಲ್ಲವೂ ತಂದೆ ಮಾಡಿಸುತ್ತಿಲ್ಲ. ಇದು ಡ್ರಾಮಾದ ಪ್ಲಾನ್. ಆದ್ದರಿಂದ ಬಾಬಾ ಹೇಳುತ್ತಾರೆ, ಈಗ ಹಳೆಯ ಪ್ರಪಂಚದಿಂದ ಬುದ್ಧಿಯೋಗವನ್ನು ತೆಗೆದುಹಾಕಿ.
ಅದನ್ನೇ ಬಾಬಾ ಬೇಹದ್ದಿನ ಸನ್ಯಾಸ ಎಂದು ಕರೆಯುತ್ತಾರೆ. ದೇಹ ತೊರೆದು ಕಾಡಿಗೆ ಹೋಗುವುದು ಅಲ್ಲ.
ಈ ಲೋಕದ ಮೇಲೆ ಆಸಕ್ತಿ ಬಿಡುವುದು.
ಅದಕ್ಕಾಗಿ ಬಾಬಾ ಸ್ಪಷ್ಟವಾಗಿ ಹೇಳುತ್ತಾರೆ, ಜೀವಂತವಾಗಿಯೇ ದೇಹಭಾನವನ್ನು ಬಿಟ್ಟು ತಮ್ಮನ್ನು ಆತ್ಮ ಎಂದು ತಿಳಿದು ಒಬ್ಬ ಸದ್ಗುರು ತಂದೆಯನ್ನು ನೆನಪಿಸಿಕೊಳ್ಳುವ ಅಭ್ಯಾಸ ಮಾಡಿ.
ಇಲ್ಲಿ ಗೀತೆಯ ಸಾಲು ಬರುತ್ತದೆ. ನಾವು ಆ ಮಾರ್ಗದಂತೆ ನಡೆಯಬೇಕು. ಯಾವ ಮಾರ್ಗ? ಗುರುವಿನ ಮಾರ್ಗ.
ಆದರೆ ಬಾಬಾ ಕೇಳುತ್ತಾರೆ, ಈ ಜಗತ್ತಿನಲ್ಲಿ ಅನೇಕ ಗುರುಗಳಿದ್ದಾರೆ. ಹಾಗಾದರೆ ಗುರು ಎಂದು ಯಾರಿಗೆ ಹೇಳಬೇಕು?
ಉತ್ತರ ಬಹಳ ಸ್ಪಷ್ಟ. ಸದ್ಗುರು ಒಬ್ಬರೇ. ಅವರು ತಂದೆ, ಶಿಕ್ಷಕ ಮತ್ತು ಸದ್ಗುರು ಮೂವರೂ ಆಗಿದ್ದಾರೆ.
ಭಕ್ತಿ ಮಾರ್ಗದ ಗುರುಗಳು ಭಕ್ತಿಯನ್ನು ಕಲಿಸುತ್ತಾರೆ. ಆದರೆ ಸದ್ಗುರು ಮಾತ್ರ ಜ್ಞಾನದಿಂದ ಸದ್ಗತಿ ಕೊಡುತ್ತಾರೆ.
ಪತಿತಪಾವನನೆಂದು ಎಲ್ಲರೂ ನೆನಪು ಮಾಡುವವರು ಕೂಡ ಈ ಸದ್ಗುರು ತಂದೆಯೇ.
ಅವರೇ ಗತಿ ಸದ್ಗತಿದಾತ. ಅವರ ನೆನಪಿನಿಂದಲೇ ಆತ್ಮ ಶುದ್ಧವಾಗಿ ಹಳೆಯ ಪ್ರಪಂಚದಿಂದ ಹೊರಟು ಹೊಸ ಪ್ರಪಂಚದ ಯೋಗ್ಯತೆಯನ್ನು ಪಡೆಯುತ್ತದೆ.
ಮತ್ತೊಂದು ಆಳವಾದ ಜ್ಞಾನ. 84 ಜನ್ಮಗಳನ್ನು ತೆಗೆದುಕೊಳ್ಳುವುದು ಆತ್ಮ, ದೇಹ ಅಲ್ಲ. ದೇಹಗಳು ಬದಲಾಗುತ್ತಾ ಹೋಗುತ್ತವೆ. ಆತ್ಮ ತನ್ನ ಪಾತ್ರವನ್ನು ಅಭಿನಯಿಸುತ್ತಾ ಹೋಗುತ್ತದೆ.
ಈ ಜ್ಞಾನವನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿದಾಗ ಸಂಪೂರ್ಣ ಸೃಷ್ಟಿ ಚಕ್ರ ಸ್ಪಷ್ಟವಾಗುತ್ತದೆ. ಸತ್ಯಯುಗ ರಜೋ ತಮೋ ಸಂಗಮ.
ಈ ವಿದ್ಯೆಯಿಂದಲೇ ರಾಜಧಾನಿ ಸ್ಥಾಪನೆಯಾಗುತ್ತಿದೆ. ಇದು ಸಾಮಾನ್ಯ ವಿದ್ಯೆಯಲ್ಲ. ನರನಿಂದ ನಾರಾಯಣನಾಗುವ ವಿದ್ಯೆ.
ಅದಕ್ಕಾಗಿಯೇ ಬಾಬಾ ಕೇಳುತ್ತಾರೆ, ನಿಮಗೆ ರಾಜ್ಯಭಾಗ್ಯ ಬೇಕೇ? ಮಕ್ಕಳು ಉತ್ತರ ಕೊಡುತ್ತಾರೆ, ಹೌದು ಬಾಬಾ, ಅದಕ್ಕಾಗಿಯೇ ಓದುತ್ತಿದ್ದೇವೆ.
ಸೇವೆಯ ವಿಷಯವು ಬಹಳ ಪ್ರಾಯೋಗಿಕವಾಗಿದೆ. ಇಂದು ಪ್ರಪಂಚ ಅಶಾಂತವಾಗಿದೆ. ಆದ್ದರಿಂದ ಸೇವಾ ಕೇಂದ್ರಗಳು ಹತ್ತಿರವಾಗಿರಬೇಕು. ಸಹಜವಾಗಿ ಸೇವೆ ನಡೆಯಬೇಕು.
ಯಾರು ಅನೇಕರನ್ನು ತಮ್ಮ ಸಮಾನ ಮಾಡಿಕೊಳ್ಳುವರೋ ಅವರೇ ಮಾಲೆಯ ಮಣಿಯಾಗುತ್ತಾರೆ. ಇದು ಜಪಿಸುವ ಮಾಲೆಯಲ್ಲ, ಗುಣಗಳ ಮಾಲೆ.
ಕೊನೆಯಲ್ಲಿ ತಂದೆಯ ಸಂದೇಶ ತುಂಬಾ ಸರಳ. ನನ್ನೊಬ್ಬನನ್ನೇ ನೆನಪಿಸಿಕೊಳ್ಳಿ. ಅದೇ ವಿಕರ್ಮ ವಿನಾಶದ ಮಾರ್ಗ.
ಈಗ ನೀವು ಕನಿಷ್ಠರಿಂದ ಶ್ರೇಷ್ಠರಾಗುತ್ತಿದ್ದೀರಿ. ಖಾಲಿ ಕೈಯಲ್ಲಿ ಹೋಗುವುದಿಲ್ಲ. ನಿಮ್ಮ ಕೈ ತುಂಬಿಕೊಂಡು ಹೋಗುತ್ತೀರಿ.
ಅದರಲ್ಲೇ ವರದಾನವೂ ಇದೆ. ನಿರಂತರ ನೆನಪಿನಿಂದ ಅವಿನಾಶಿ ಸಂಪಾದನೆ ಜಮಾ ಮಾಡಿಕೊಳ್ಳುವವರು ಆಗಿ.
ಸ್ಲೋಗನ್ ಕೂಡ ಅದೇ ಹೇಳುತ್ತದೆ. ಸ್ನೇಹದ ಅನುಭವವಿದೆ. ಇನ್ನು ಶಕ್ತಿಯ ಅನುಭವ ತೋರಿಸಿ.
ಮತ್ತು ಅವ್ಯಕ್ತ ಸೂಚನೆ. ಸಂಪನ್ನ ಮತ್ತು ಕರ್ಮಾತೀತ ಸ್ಥಿತಿಗೆ ತತ್ಪರರಾಗಿರಿ. ಇದೇ ಫಾಲೋ ಫಾದರ್.
ಇದು ಈಗ ವಿಶೇಷ ಆತ್ಮಗಳ ಪಾತ್ರ. ಆಶೀರ್ವಾದ ಕೊಡುವುದು ದೃಷ್ಟಿಯಿಂದಾಗಲಿ ಅಥವಾ ಮಸ್ತಕ ಮಣಿಯಿಂದಾಗಲಿ.
ಓಂ ಶಾಂತಿ. ಇಂದಿನ ಮುರಳಿ ಸಂದೇಶವನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಶಿವ ತಂದೆಯ ಸ್ಮೃತಿಯಲ್ಲಿ ದಿನವಿಡೀ ಸ್ಥಿರರಾಗಿರೋಣ.
ಇತರ ದೌರ್ಬಲ್ಯಗಳನ್ನು ನೋಡುವುದನ್ನು ಬಿಟ್ಟು ನಿರಂತರ ಶಿವ ತಂದೆಯ ಸ್ಮರಣೆಯ ಮೂಲಕ ಸ್ವಯಂ ಪರಿವರ್ತನೆಗೆ ಗಮನ ಕೊಡುವುದೇ ನಿಜವಾದ ಪ್ರಗತಿ. ಈ ಒಂದು ಅಂಶವನ್ನು ಇಂದಿನ ಜೀವನದಲ್ಲಿ ಅಳವಡಿಸೋಣ. ಓಂ ಶಾಂತಿ.